ಹಾಂ ಎಲ್ರಿಗೂ ನಮಸ್ಕಾರ ಇವತ್ತು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ ಗುರುಪೌರ್ಣಮಿ ವಿಶೇಷವಾದಂಥ ದಿನ ಶನೇಶ್ವರ ಸ್ವಾಮಿಯ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಇವತ್ತು ನಾವು ಬಂದಿದ್ದು ಪಾಲ್ನಹಳ್ಳಿ ಮಠ ಇದು ಸೋಲೂರು ಪಕ್ಕದಲ್ಲಿದೆ ಒಂದು ಒಂದು ಏಳೆಂಟು ಕಿಲೋಮೀಟ್ರ್ ಆಗುತ್ತೆ ಪಾಲ್ನಹಳ್ಳಿ ಶನೇಶ್ವರ ಮಠ ಇದು ತುಂಬ ಪವರ್ಫುಲ್ಲು ಶಕ್ತಿ ದೇವರು ಏನಪ್ಪ ಅಂದರೆ ಈ ಒಂದು ದೇವಸ್ಥಾನಕ್ಕೆ ಶಿವರಾತ್ರಿ ಹಬ್ಬದ ದಿನ ನಾನೊಂದು ಕಾರ್ಯಕ್ರಮ ಮಾಡಿಕೊಂಡಿದ್ದೆ ಶಿವರಾತ್ರಿ ದಿನ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ವಿ ನಾವು ನಾವು ನಮ್ಮ ತಂಡದವರೆಲ್ಲ ಇಡೀ ಎಂಟೈರ್ ಟೀಮು ಕಾರ್ಯಕ್ರಮ ತುಂಬ ಅದ್ಭುತವಾಗಾಯಿತು ತುಂಬ ಚೆನ್ನಾಗಾದರೆ ಮತ್ತು ನಮ್ಮ ಲೈಫಲ್ಲಿ ಏನಾದರೂ ಒಂದು ಸಣ್ಣ ಪುಟ್ಟ ಯಶಸ್ಸುಗಳಾದರೆ ಮತ್ತೆ ಸನ್ನಿಧಿಗೆ ಬರ್ತೀನಿ ಕಣಪ್ಪ ಅಂತ ದೇವರಲ್ಲಿ ಹರಿಸ್ಕೊಂಡಿದ್ದೆ ಸೊ ಅದು ನನಗೆಲ್ಲ ಕಡೆನೂ ಪಾಸಿಟಿವ್ ವೈಬ್ ಸಿಕ್ತು ಚೆನ್ನಾಗಾಯಿತು ಸೊ ಹಂಗಾಗಿ ಇವತ್ತು ಗುರುಪೌರ್ಣಮಿ ಇರೋದರಿಂದ ವಿಶೇಷವಾಗಿರೋದ್ರಿಂದ ಇಲ್ಲಿ ಬಂದು ಶನೇಶ್ವರ ಸ್ವಾಮಿ ಪೂಜೆಗೆ ಬಂದಿದ್ದೀನಿ ನೀವು ಕೂಡ ಬನ್ನಿ ಒಂದು ಒಳ್ಳೆಯದಾಗುತ್ತೆ ಶನೇಶ್ವರ ಸ್ವಾಮಿ ತುಂಬ ಪವರ್ಫುಲ್ ಈ ಜಾಗದಲ್ಲಿ ನಾನು ಪದೇ ಪದೇ ಬರ್ತಾಯಿರ್ತೀನಿ ಇನ್ಮೇಲಿಂದ ಯಾಕೆಂದರೆ ಅಷ್ಟೊಂದು ಪಾಸಿಟಿವ್ ಎನರ್ಜಿ ಇದೆ ಧನ್ಯವಾದಗಳು ಗುರುಪೌರ್ಣಿಮೆಗೆ ಇವತ್ತು ಸಂತು ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡಿದ್ದೇನೆ ನಾನು ಫಸ್ಟ್ ಒಂದು ಸಲ ಬಂದಿದ್ದು ಅದಾದಮೇಲೆ ಎಲ್ಲ ಒಳ್ಳೆಯದೇ ಆಗಿದ್ದಕ್ಕೆ ಮತ್ತೆ ಬರ್ತೀವಿ ಅಂತ ಅನ್ಕೊಂಡಿದ್ದೆ ಇಬ್ಬರೂ ಹಂಗಾಗಿ ಮತ್ತೆ ಬಂದಿದ್ದೀವಿ ತುಂಬ ಒಳ್ಳೆಯದೇ ಇವರು ಅಂದರೆ ತುಂಬ ಪವರ್ಫುಲ್ ಇದೆ ಏನೇ ಮನಸ್ಸಲ್ಲಿ ಅಂದ್ಕೊಂಡ್ರು ಈಡೇರುತ್ತೆ ಆ ಶನೇಶ್ವರ ಸ್ವಾಮೀಜಿ ಆಶೀರ್ವಾದ ಎಲ್ರಿಗೂ ಇರಲಿ ಅಂತ ಥ್ಯಾಂಕ್ ಯು ಖಂಡಿತವಾಗ್ಲೂ ಇಲ್ಲಿ ಸಿದ್ದರಾಜು ಸ್ವಾಮೀಜಿಗಳಂತ ಇದ್ದಾರೆ ತುಂಬ ಪವರ್ಫುಲ್ಲು ತುಂಬ ಪವಾಡಗಳು ನಡೆದಿದೆ ಇಲ್ಲಿ ಅವರ ಆಶೀರ್ವಾದ ತುಂಬ ಜನಕ್ಕೆ ಬೇಕಾಗಿದೆ ಅದೊಂದು ಶಕ್ತಿ ಸಿದ್ದರಾಜು ಸ್ವಾಮೀಜಿಗಳದ್ದು ನೀವು ಕೂಡ ಏನಾದರೂ ಸಮಸ್ಯೆ ಸಮಸ್ಯೆ ಇದ್ದರೆ ಖಂಡಿತವಾಗ್ಲೂ ಇಲ್ಲಿ ಭೇಟಿ ಕೊಡಿ ಒಳ್ಳೆಯದಾಗುತ್ತೆ ಶನೇಶ್ವರಾಯ ನಮಃ ಧನ್ಯವಾದಗಳು ನಿಮಗೆ ಇಲ್ಲಿ ಶನೇಶ್ವರ ಸ್ವಾಮಿ ಅಂತ ದೇವಸ್ಥಾನ ಹೆಂಗೆ ಗೊತ್ತಾಯಿತು ಯಾರು ಯಾರ ಮುಖಾಂತರ ಇಲ್ಲ ಹೆಂಗೆ ಏನು ಇಲ್ಲ ಕಾರ್ಯಕ್ರಮ ಇದೆ ಅಂತ ಹೇಳಿದ್ರು ಕಾರ್ಯಕ್ರಮ ಇದೆ ಅಂತ ಅಂದಾಗ ಶಿವರಾತ್ರಿ ಹಬ್ಬ ದಿನ ಕಲಾವಿದರಿಗೆಲ್ಲ ಅದೊಂದು ಕಾರ್ಯಕ್ರಮ ರಂಜಿಸುವಂತ ಕಾರ್ಯಕ್ರಮ ಇರ್ತದಲ್ಲ ಆ ಟೈಮಲ್ಲಿ ಇಲ್ಲಿಗೆ ಬಂದ್ವಿ ಇಲ್ಲಿಗೆ ಬಂದಾಗ ಈ ಅದ್ಧೂರಿ ವೈಭವನ ನೋಡಿ ಶನೇಶ್ವರ ಸ್ವಾಮಿಯ ಈ ಸನ್ನಿಧಿ ನೋಡಿ ನಮಗೆ ಭಾರಿ ಖುಷಿ ಆಯಿತು ಕಾರ್ಯಕ್ರಮವೂ ಅಷ್ಟೇ ಅದ್ಭುತವಾಗಿ ಸಕ್ಸಸ್ ಆಯಿತು ಅದಾದಮೇಲೆ ನಮ್ಮ ಲೈಫಲ್ಲಿ ಒಂದಷ್ಟು ಏನಾದರೂ ಒಳ್ಳೇದಾದರೆ ಈ ಸನ್ನಿಧಿಗೆ ಬರ್ತೀವಿ ಅಂತ ಅರ್ಸ್ಕೊಂಡಿದ್ದು ಹಂಗೆ ಬಂದಿದ್ದೀವಿ ಒಂದೇನೋ ಒಂದು ಖುಷಿ ಆಗ್ತೈತಿ ವಿಶೇಷವಾದ ದಿನ ಅಂದರೆ ಗುರು ಪೌರ್ಣಮಿ ಅಲ್ವಾ ಅದೊಂದು ವಿಶೇಷ ನಮಗೆ ಒಳ್ಳೇದಾಯಿತು ಈಗ ಈಗ ಏನೇನು ಕೇಳ್ಕೊಂಡಿದ್ದು ಅಂತ ಹೇಳಿ ಹೇಳೋಕ್ಕಾಗಲ್ಲ ಯಾಕೆಂದರೆ ತುಂಬ ಒಳ್ಳೆಯದಾಗಿರುತ್ತೆ ಇಲ್ಲಿ ಫೇಮಸ್ಸು ಏನಪ್ಪ ಅಂದರೆ ಮಕ್ಕಳು ಮಕ್ಕಳಾಗದೇ ಇರೋರು ಯಾರು ಇದನ್ನು ಕೂಡ ಇಲ್ಲಿ ಬಂದರೆ ಫೇಮಸ್ಸು ಅದು ಈಡೇರುತ್ತೆ ಅಂತ ಹೇಳ್ತಾರೆ ಸೊ ಅದು ಅದು ಇರ್ಬೋದು ಒಂದು ರೀಸನ್ನು ಅವ್ರಿಗೆ ತುಂಬಾ ರೀಸನ್ಸ್ಗಳಿದೆ ಲೈಫಲ್ಲಿ ಆಯಿತು ಅಂತ ಒಂದು ವರ್ಷದಲ್ಲಿ ತುಂಬಾ ಕೆಲಸಗಳಾಗಿದೆ ಇಲ್ಲಿಂದ ಸೊ ಅದಕ್ಕೋಸ್ಕರನೇ ಇವತ್ತು ಗುರುಪೌರ್ಣಮಿಗೆ ಬಂದಿದ್ದೀವಿ ನಾನು ಇಲ್ಲ ಅವ್ರು ಕೇಳ್ಕೊಂಡಿದ್ರಲ್ಲ ಅದಕ್ಕೆ ನಾನು ಬೇರೆಯವನ್ನೇ ಕೇಳ್ಕೊಂಡಿದ್ದೆ ಅಂದ್ರೆ ನಮ್ಮೂರಲ್ಲಿ ಜಮೀನು ಸ್ವಲ್ಪ ತಗೊಳಿತ್ತು ಹಂಗಾಗಿ ದೇವ್ರ ಹತ್ರ ಕೇಳ್ಕೊಂಡಿದ್ದೆ ಅದು ಒಳ್ಳೇದಾಯ್ತು ಅದು ಒಳ್ಳೇದಾದ್ರೆ ಖಂಡಿತ ಬರ್ತೀನಿ ಅಂದ್ಕೊಂಡಿದ್ದೆ ಅದಕ್ಕೆ ಮತ್ತೆ ಬಂದಿದೆ ಎಷ್ಟು ಜಮೀನು ತಗೊಂಡ್ರಿ ಯಾರತ್ರ ಬದ್ದ ಏನು ಹೇಳ್ತಿದ್ಯಬ್ಬಾ ಜಮೀನು ಅಂತ ಹಾಕ್ತಿರ ಕೆಳಗಡೆ ಧನ್ಯವಾದಗಳು ನಾನಾಂಜುಲಿ ಸೆಕೆಂಡ್ ಟೈಮ್ ಬರ್ತೀನಿ ಫಸ್ಟ್ ಟೈಮ್ ಸಂತೋಷ್ತೇನೆ ಕಾರ್ಯಕ್ರಮ ಬಂದಿದ್ದೆ ಶಿವರಾತ್ರಿ ಕಾರ್ಯಕ್ರಮ ಸೊ ಆದಮೇಲಿಂದ ಈ ಕಡೆ ನಾವು ಮಂಗ್ಳೂರು ಸೈಡ್ ಹಾಸನ ಸೈಡಿಗೆ ಹೋಗ್ಬೇಕಾದ್ರೆ ಬಂದು ಹೋಗ್ತಿರ್ತೀವಿ ಅಂದರೆ ಸೈಡ್ ಸೈಡೆಲ್ಲ ಒಂದಿಷ್ಟು ವಿಶಿಷ್ಟ ಆಚರಣೆಗಳಿರುತ್ತೆ ಹೌದು ಈ ನೀವು ಥರದ್ದು ಇಲ್ಲ ಖುಷಿ ಆಗುತ್ತೆ ನಮ್ಮ ಕಡೆಯೂ ಈ ಥರ ನಡೀತಿರುತ್ತಲ್ಲ ಪೂಜೆಗಳು ಸೊ ನಮ್ಮ ಸುತ್ತಮುತ್ತಲಿನ ಪೂಜೆ ಆದರೂ ಈ ದೇವಸ್ಥಾನ ಜಾಸ್ತಿ ಹೋಗ್ತಿರ್ತದೆ ನಾನು ಇದೇ ಮೊಟ್ಟ ಮೊದಲೇ ಬಾರಿಗೆ ಬರ್ತಾ ಇರೋದು ಸಾಮಾನ್ಯ ಪ್ರತಿ ವರ್ಷ ನಾನು ಗುರುಪೂರ್ಣಿಗೆ ಗುರುಪೂರ್ಣಿಮಾ ಕಾರ್ಯಕ್ರಮ ನನ್ನ ಕ ನಟನಾಗಿದ್ದರೂ ಕೂಡ ಬೇರೆ ಬೇರೆ ಈ ಈ ಗುರುಪೂರ್ಣಿಮಾ ಆಗ್ಬೋದು ಹಬ್ಬ ಹರಿದಿನಗಳಾಗ್ಬೋದು ಅದರಲ್ಲಿ ಸ್ವಲ್ಪ ದೇವಸ್ಥಾನಗಳ ಕಾರ್ಯಕ್ರಮಕ್ಕೆ ಹೋಗ್ತೀನಿ ಕಾರ್ಯಕ್ರಮ ಇಲ್ಲ ಅಂದ್ರೂ ಕೂಡ ನಾನೇ ವೈಯಕ್ತಿಕವಾಗಿ ಹೋಗಿ ಭೇಟಿ ಕೊಡ್ತೀನಿ ಅದು ನನ್ನ ಇದಕ್ಕೆ ನಮಗೆ ಸಂತು ಇಂದ ಗೊತ್ತಾಯ್ತು ಇದು ದೇವಸ್ಥಾನ ಇದು ಅಂತ ಸಾವನಿಗೆ ನನಗೂ ನನಗೆ ಸ್ವಲ್ಪ ದೇವ್ರ ಮೇಲೆ ಭಕ್ತಿ ಜಾಸ್ತಿ ಮತ್ತು ಈಗ ಈ ಥರದ ಕಾರ್ಯ ಈ ಥರದ ಕಾರ್ಯಕ್ರಮಗಳು ಹೋಗ್ತಾ ಇರ್ತೀನಿ ಅಂತ ಅವನಿಗೆ ಗೊತ್ತಿತ್ತು ಇವತ್ತು ಎಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಅಂದ್ಕೊಂಡಿದ್ದೆ ನಾನು ಅಷ್ಟರಲ್ಲಿ ಇವನು ಫೋನ್ ಮಾಡ್ದೆ ಈ ಥರ ಇದ್ದೀವಿ ಅಂತ ನಾನು ಏನೋ ಮರು ಮಾತಾಡದೆ ದೇವ್ರು ಇಲ್ಲಿ ಕರ್ಸ್ಕೊಳ್ತು ಬಂದೆ ಶನೇಶ್ವರ ತುಂಬ ಇಲ್ಲಿ ನೋಡಿದ ತಕ್ಷಣ ಒಂದು ಒಂದು ಸ್ಥಳ ಮಹಿಮೆ ಅಂತಾರಲ್ಲ ಒಂದು ದೇವಸ್ಥಾನಕ್ಕೆ ಬಂದಾಗ ಏನು ಒಬ್ಬ ನಿಜವಾದ ಭಕ್ತರಿಗೆ ಏನು ಹುಟ್ಟುತ್ತೋ ಮನಸ್ಸಲ್ಲಿ ಏನು ವೈಬ್ರೇಷನ್ ಬರುತ್ತೋ ಅದು ಖಂಡಿತ ಆಗುತ್ತೆ ಇಲ್ಲಿ ಅನ್ನಿಸುತ್ತೆ ಬಹುಶಃ ಎಲ್ಲ ದೇವಸ್ಥಾನಗಳಲ್ಲೂ ಅದೊಂದು ಪಾಸಿಟಿವ್ ಎನರ್ಜಿ ಇದ್ದೇ ಇರುತ್ತೆ ಹಾಗೆ ಇಲ್ಲಿ ಬಂದಾಗಲೂ ಕೂಡ ನನಗೆ ಭಾಳ ಆನಂದ ಆಯಿತು ಮತ್ತೆ ಮತ್ತೆ ಭೇಟಿ ಕೊಡಬೇಕು ಅಂತ ಅನಿಸುವಂಥ ವಾತಾವರಣ ಇದೆ ಭಾಳ ಒಂಥರ ಪ್ಲೇಸ್ಫುಲ್ ಅದು ಪ್ಲೀಸ್ಫುಲ್ ಅನ್ನಿಸ್ತಾ ಇದೆ ಥ್ಯಾಂಕ್ ಯು

ಅಣ್ಣ ಪಾಲ್ನಹಳ್ಳಿ ದೇವಸ್ಥಾನಕ್ಕೆ ಬಂದಿದ್ದೀರಾ ಏನು ಸೊಸ್ತೇವೆ ಎಲ್ಲರಿಗೂ ನಮಸ್ಕಾರ ಇವತ್ತು ವಿಶೇಷವಾಗಿ ನಮ್ಮ ಶ್ರೀ ಶ್ರೀ ಸಿದ್ದರಾಜ ಸ್ವಾಮಿ ಗುರುಗಳ ಒಂದು ಏನು ಗುರುವಂದನ ಕಾರ್ಯಕ್ರಮ ಪಾಲ್ನಹಳ್ಳಿ ಮಠದಲ್ಲಿ ಸೊ ಇದು ಒಂಥರ ಒಂದು ನಾವೆಲ್ಲ ಗುರುಗಳಿಗೆ ಕೊಡುವಂಥ ಒಂದು ಗೌರವ ಒಂದು ಕಾರ್ಯಕ್ರಮ ನಿಮ್ಗೆ ಗೊತ್ತಿರಬೇಕು ಪಾಳಹಳ್ಳಿ ಮಠ ಅಂತ ಹೇಳಿದರೆ ಅದೊಂದು ಪವಾಡದ ಒಂದು ಜಾಗ ಸೊ ಈ ಜಾಗದಲ್ಲಿ ಎಷ್ಟೇ ಜನ ಭಕ್ತ ಮುಂದೆ ತಮ್ಮ ಸಮಸ್ಯೆ ಕೇಳ್ಕೊಂಡು ಕೂಡ ಇಲ್ಲಿ ಪರಿಹಾರ ಅಂತ ಒಂದು ಶಕ್ತಿ ಕೇಂದ್ರ ಅದು ನಮ್ಮ ಪಾಳಹಳ್ಳಿ ಮಠ ನಮ್ಮ ಸಿದ್ದರಾಮ ಸ್ವಾಮಿಗಳ ಆಶೀರ್ವಾದ ಸೊ ಹಾಗಾಗಿ ಈ ಮಠದಲ್ಲಿ ಒಂದು ವಿಶೇಷ ಏನಪ್ಪ ಅಂದರೆ ಪ್ರತಿ ವರ್ಷವೂ ಜಾತ್ರೆ ಮಾಡ್ತಾರೆ ಶಿವರಾತ್ರಿ ಜಾತ್ರೆ ಸುಮಾರು ಲಕ್ಷಾಂತರ ಜನ ಸೇರ್ತಾರೆ ಇಲ್ಲಿ ಸೊ ಅಂಥ ಒಂದು ಪವಿತ್ರ ಸ್ಥಳನೇ ಪಳ್ಳಹಳ್ಳಿ ಮಠ ಇವತ್ತು ಗುರುವಂದನ ಕಾರ್ಯಕ್ರಮ ಇವತ್ತು ಸಾವಿರಾರು ಜನ ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ ನಿಜವಲ್ಲೂ ಇವತ್ತು ನಮಗೆ ಗುರುಗಳಾದಂಥ ಶ್ರೀ ಶ್ರೀ ಸಿದ್ದರಾಮ ಸ್ವಾಮಿಗಳ ಒಂದು ಪಾದಕ್ಕೆ ನಾವು ನಮಸ್ಕರಿಸುತ್ತಾ ಅವರ ಆಶೀರ್ವಾದ ತಗೊಳ್ಳೋ ಅಂತ ಬಂದಿದ್ದೀನಿ ಇವೊಂದು ಅದ್ಭುತ ಕಾರ್ಯಕ್ರಮ